BTVಯಲ್ಲಿ ಸಚಿವ ಜಮೀರ್ ಪ್ರತಿನಿಧಿಸೋ ಚಾಮರಾಜಪೇಟೆಯ ಕರ್ಮಕಾಂಡ. ಚಾಮರಾಜಪೇಟೆಯಲ್ಲಿ ನಯಾ ಪೈಸಾ ಕೆಲಸ ಮಾಡದೆ ಐವತ್ತೈದು ಕೋಟಿ ಪಂಗ್ನಾಮ ಹಾಕಿದ್ದಾರೆ. ನಲವತ್ತೇಳು ಕಾಮಗಾರಿಗಳಿಗೆ ಎರಡೆರಡು ಬಾರಿ ಹಣ ರಿಲೀಸ್ ಮಾಡಿಸಿಕೊಂಡು ಲೂಟಿ ಹಗರಣದಲ್ಲಿ ಅಧಿಕಾರಿಗಳು, ಇಂಜಿನಿಯರ್ಗಳು, ಕಾಂಟ್ರಾಕ್ಟರ್ಗಳು ಭಾಗಿ. ಹನ್ನೆರಡು ಜನ ಅಧಿಕಾರಿಗಳು, ಇಂಜಿನಿಯರ್ಗಳು, ಹತ್ತೊಂಬತ್ತು ಗುತ್ತಿಗೆದಾರರ ಹೆಸರು ಬೆಳಕಿಗೆ. ಚಾಮರಾಜಪೇಟೆಯಲ್ಲಿ ಕಾರ್ಯನಿರ್ವಹಿಸುವ engineer M S Mahesh, Radhakrishna, Timmarasu, Bhaskar Reddy, Sangeetha R, Satish Kumar A, Syed Samar, Giridhar H R, Arun Kumar M, Soumya Arun Kumar M, Soumya C R, Raghu G, Srinivas, Raju T ಸೇರಿ ಹನ್ನೆರಡು ಮಂದಿ ಇಂಜಿನಿಯರ್ಗಳು ಭಾಗಿ. ಕಾಂಟ್ರಾಕ್ಟರ್ಗಳಾದ Hemanth Kumar, Gangamuthaiah, Jayaraj, Mallikarjuna Swamy, Prabhu, Arya and co, Rajendra, Chetan M, Ravikumar ಸೇರಿ ಹತ್ತೊಂಬತ್ತು ಗುತ್ತಿಗೆದಾರರ ಹಗರಣದಲ್ಲಿ ಭಾಗಿಯಾಗಿರೋ ಆರೋಪ. ಐವತ್ತೈದು ಪಾಯಿಂಟ್ ಮೂವತ್ತೆರಡು ಅಂದ್ರೆ ಐವತ್ತೈದು ಕೋಟಿ ಮೂವತ್ತೆರಡು ಲಕ್ಷ ಹಗರಣ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡಿರುವ ಎನ್ ಆರ್ ರಮೇಶ್ ನಯಾ ಪೈಸಾ ಕೆಲಸ ಮಾಡದೆ ಲೂಟಿ ಮಾಡಿರೋ ಬಗ್ಗೆ ಲೋಕಾಯುಕ್ತಕ್ಕೆ ದೂರು, ದಾಖಲೆಗಳ ಸಮೇತ ಇಂಜಿನಿಯರ್ಗಳು, ಗುತ್ತಿಗೆದಾರರ ಹೆಸರು ಸಮೇತ ಕಂಪ್ಲೇಂಟ್. ಜಮೀರ್ ಕ್ಷೇತ್ರದಲ್ಲಿ ಲೂಟಿ ಮಾಡಿರೋ ಇಂಜಿನಿಯರ್ಗಳು, ಗುತ್ತಿಗೆದಾರರಿಗೆ ಸಂಕಷ್ಟ. ಹನ್ನೆರಡು ಇಂಜಿನಿಯರ್ಗಳು, ಹತ್ತೊಂಬತ್ತು ಕಾಂಟ್ರಾಕ್ಟರ್ಗಳ ಮೇಲೂ ಕೇಸ್ ದಾಖಲಾಗುತ್ತೆ. ನುಂಗುಬಾಕರರ ಮೇಲೆ ಎಫ್ಐಆರ್ ಆಗೋದು ಫಿಕ್ಸ್, ಜೊತೆಗೆ ಜೈಲ್ ಸೇರೋದು ಸಾಧ್ಯತೆ. ಕೋಟಿ ಕೋಟಿ ಹಗರಣದ ಹಿನ್ನೆಲೆ ಇಡಿಯಲ್ಲೂ ದೂರು ದಾಖಲಾಗುವ ಕನ್ಫರ್ಮ್. ಯಾವುದೇ ಕೆಲಸ ಮಾಡದೆ ಲೂಟಿ ಮಾಡಿರೋ ದೊಡ್ಡ ತಿಮಿಂಗಿಲಗಳಿಗೆ ಸಂಕಷ್ಟ. ನೋಡಿದ್ರಲ್ಲ, BTVಯಲ್ಲಿ ಸಚಿವ ಜಮೀರ್ ಪ್ರತಿನಿಧಿಸೋ ಚಾಮರಾಜಪೇಟೆಯ ಕರ್ಮಕಾಂಡ ಹೇಗಿದೆ, ನಾವು ಅದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೀವಿ. ಅಂದ್ರೆ ಚಾಮರಾಜಪೇಟೆಯಲ್ಲಿ ಒಂದು ಪೈಸಾ ಕೆಲಸ ಆಗಿಲ್ಲ, ಆದ್ರೂ ಐವತ್ತೈದು ಕೋಟಿ ಪಂಗ್ನಾಮವನ್ನ ಹಾಕಿದ್ದಾರೆ. ನಲವತ್ತೇಳು ಕಾಮಗಾರಿಗಳಿಗೆ ಎರಡೆರಡು ಬಾರಿ ಬಿಲ್ಗಳನ್ನ ರಿಲೀಸ್ ಮಾಡಿದ್ದಾರೆ, ಹಣವನ್ನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಈ ಒಂದು ಹಗರಣದಲ್ಲಿ ಅಧಿಕಾರಿಗಳು, ಇಂಜಿನಿಯರ್ಗಳು, ಕಾಂಟ್ರಾಕ್ಟರ್ಗಳು ಭಾಗಿಯಾಗಿದ್ದಾರೆ. ಹತ್ತೊಂಬತ್ತು ಇಂಜಿನಿಯರ್ಗಳು, ಹನ್ನೆರಡು ಕಾಂಟ್ರಾಕ್ಟರ್ಗಳು, ಹಾಗೆ ಹತ್ತೊಂಬತ್ತು ಗುತ್ತಿಗೆದಾರರ ಹೆಸರುಗಳು ಬೆಳಕಿಗೆ ಬಂದಿದೆ. ಅಂದ್ರೆ ಹನ್ನೆರಡು ಜನ ಅಧಿಕಾರಿಗಳು, ಇಂಜಿನಿಯರ್ಗಳು, ಹತ್ತೊಂಬತ್ತು ಗುತ್ತಿಗೆದಾರರ ಹೆಸರು ಬೆಳಕಿಗೆ ಬಂದಿದೆ. ಆ ಒಂದು ಎನ್ ಆರ್ ರಮೇಶ್ ಅವರು ಏನು ಕಂಪ್ಲೇಂಟ್ ಕೊಟ್ಟಿರೋ ಆ ಒಂದು ಕಂಪ್ಲೇಂಟ್ ಕಾಪಿ ನನ್ನ ಹತ್ರ ಇದೆ, ನೀವು ನೋಡ್ತಾ ಇರ್ಬೋದು. ಇದು ಎನ್ ಆರ್ ರಮೇಶ್ ಅವರು ಕೊಟ್ಟಿರುವಂತಹ ಕಂಪ್ಲೇಂಟ್ ಕಾಪಿ. ಸೊ ಅವ್ರೇನ್ ಹೇಳಿದ್ದಾರೆ ಈ ಒಂದು ಕಂಪ್ಲೇಂಟ್ ಕಾಪಿಲಿ, ನಯಾ ಪೈಸುವಷ್ಟು ಕೆಲಸ ಮಾಡದೆ ನಲವತ್ತೇಳು ಕಾಮಗಾರಿಗಳಿಗೆ ಎರಡೆರಡು ಸಲ ಹಣ ಬಿಡುಗಡೆ ಮಾಡಿಸಿಕೊಂಡಿರುವ ಬೃಹತ್ ವಂಚನೆಯ ಹಗರಣದ ಬಗ್ಗೆ ದೂರು. ಸಚಿವ ಜಮೀರ್ ಅಹಮದ್ ಅವರ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ನಡೆದಿರುವ ಐವತ್ತೈದು ಪಾಯಿಂಟ್ ಮೂವತ್ತೆರಡು ಐವತ್ತೈದು ಕೋಟಿ ಮೂವತ್ತೆರಡು ಲಕ್ಷ ಮೊತ್ತದ ಹಗರಣ ಅಂತ ಒಂದಷ್ಟು ಅವರು ಯಾವ್ಯಾವ ತರ ಹಗರಣ ಆಯ್ತು, ಹೇಗಾಯ್ತು, ಎಲ್ಲೆಲ್ಲಿ ಗುತ್ತಿಗೆದಾರರು ಯಾವ ತರ ಎಷ್ಟೆಷ್ಟು ಸಾರಿ ಎರಡೆರಡು ಸಾರಿ ಬಿಲ್ ಅನ್ನ ರಿಲೀಸ್ ಮಾಡಿಸಿದ್ದಾರೆ, ಸೊ ಅದು ಎಷ್ಟೆಷ್ಟು ಅಂತೆಲ್ಲ ಹೇಳ್ಬಿಟ್ಟು, ಅಂದ್ರೆ ಇಪ್ಪತ್ತೇಳು ಕೋಟಿ ಅರವತ್ತಾರು ಲಕ್ಷ ಒಂದು ಬಿಲ್ಲು, ಹಂಗೆ ಯಾವ್ಯಾವ ತರ ಬಿಲ್ ಅನ್ನೋದನ್ನ ವಿವರವಾಗಿ ಹೇಳಿದ್ದಾರೆ. ಸೊ ಈ ಒಂದು ಕಂಪ್ಲೇಂಟ್ ಅಲ್ಲಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಕಂಪ್ಲೇಂಟ್ ಅಲ್ಲಿ ಆ ಹತ್ತೊಂಬತ್ತು ಜನ ಯಾರು ಅದಿ ಇಂಜಿನಿಯರ್ಗಳು, ಹನ್ನೆರಡು ಕಾಂಟ್ರಾಕ್ಟರ್ಗಳು, ಅವ್ರದ್ದೆಲ್ಲರದು ಹೆಸರು ಸಹ ಇದೆ. ಇಂಜಿನಿಯರ್ ಹೆಸರು ಸಹ ನೀಟಾಗಿ ಅವ್ರು ಹಾಕಿದ್ದಾರೆ. ಏನಿದೆ, ರಾಧಾಕೃಷ್ಣ ಎಂ ಎಸ್ ಉಮೇಶ್, ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವ ಮಹಾಭ್ರಷ್ಟ ಎಂ ಎಸ್ ಉಮೇಶ್ ಸೇರಿದಂತೆ ರಾಧಾಕೃಷ್ಣ, ತಿಮ್ಮರಸು, ಭಾಸ್ಕರ್ ರೆಡ್ಡಿ ಎಂಬ ಕಾರ್ಯಪಾಲಕ ಅಭಿಯಂತರಗಳು, ಸಂಗೀತ ಆರ್, ಹಾಗೆ Satish Kumar, Syed Samar, Giridhar H R, Arun Kumar M, Soumya C R, Raghuji, Srinivas Raju T, ಹಾಗೆ ಹನ್ನೆರಡು ಮಂದಿ A E, A double E, double ಇಗಳು, ಹತ್ತೊಂಬತ್ತು ಮಂದಿ ವಂಚಿಕೆ ಗುತ್ತಿಗೆದಾರರೊಂದಿಗೆ ಶಾಮೀಲು ಅಂತ ಹಾಕಿದ್ದಾರೆ. ಅಂದ್ರೆ ನಲವತ್ತೇಳು ಕಾಮಗಾರಿಗಳಿಗೆ ಎರಡೆರಡು ಸಲ ಹಣವನ್ನ ರಿಲೀಸ್ ಮಾಡಿದ್ದಾರೆ ಅನ್ನುವಂಥದ್ದೆಲ್ಲ ಸಹ ವಿವರವಾಗಿ ಈ ಒಂದು ಕಂಪ್ಲೇಂಟ್ ಅಲ್ಲಿ ಅವರು ಎನ್ ಆರ್ ರಮೇಶ್ ಅವರು ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಅವರು ಹಾಕಿದ್ದಾರೆ ಹನ್ನೆರಡು ಇಂಜಿನಿಯರ್ಗಳು, ಹತ್ತೊಂಬತ್ತು ಕಾಂಟ್ರಾಕ್ಟರ್ಗಳ ಮೇಲೂ ಕೂಡ ಹಾಗಾದ್ರೆ ಕೇಸ್ ದಾಖಲಾಗುತ್ತೆ. ನುಂಗುಬಾಕರ್ರ ಮೇಲೂ ಎಫ್ ಐ ಆರ್ ಆಗೋದು ಫಿಕ್ಸ್. ಹಾಗೇನೆ ಜೈಲು ಸೇರುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಎನ್ ಆರ್ ರಮೇಶ್ ಅವರು ಏನ್ ಹೇಳಿದ್ರು, ಎನ್ ಆರ್ ರಮೇಶ್ ಕುಮಾರ್ ಅವರು ಏನ್ ಹೇಳಿದ್ರು ಈ ಒಂದು ಹಗರಣದ ಬಗ್ಗೆ? ಅವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಹಗರಣದ ಬಗ್ಗೆ ಏನು ಮಾತಾಡಿದ್ರು ಅಂತ ಆ ವಿಡಿಯೋನು ಸಹ ಪ್ಲೇ ಮಾಡಿ.
ಮಾಡಿ ಅವರಿಗೆ ವಿವರವಾಗಿ ಹೇಳಿದ್ದೀನಿ. ಅವರು ವಸತಿ ಸಚಿವ ಮತ್ತು ವಕ್ಫ್ ಖಾತೆಯನ್ನು ಹೊಂದಿರತಕ್ಕಂಥ ಜಮೀರ್ ಅಹಮದ್ ಅವರ ಅವರು ಪ್ರತಿನಿಧಿಸುವಂಥ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಹಗರಣ ಸುಮಾರು ಐವತ್ತಾರು ಕೋಟಿ ರೂಪಾಯಿಯಷ್ಟು ಮೊತ್ತದ ಬೃಹತ್ ಹಗರಣ. ಕೆಲಸನೇ ಮಾಡದೆ ಎರಡೆರಡು ಬಾರಿ ಬಿಲ್ ಮಾಡಿಸ್ಕೊಂಡಿರ್ತಕ್ಕಂಥ ಬೃಹತ್ ಹಗರಣ ಇದು. ನಿನ್ನೆ ದಿವಸ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಮುಖ್ಯ ಆಯುಕ್ತರನ್ನ ಭೇಟಿ ಮಾಡಿ ಅವರಿಗೆ ವಿವರವಾಗಿ ಹೇಳಿದ್ದೀನಿ. ಅವರು ಕೂಡ ತನಿಖೆಗೆ ಆದೇಶ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಮುಖ್ಯ ಆಯುಕ್ತರು. ವಿವ ಈ ಹಗರಣದ ವಿವರ ಅಂತಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ನಲವತ್ತೇಳು ಕಾಮಗಾರಿಗಳಿಗೆ ಕಾರ್ಯಾದೇಶ ಪತ್ರಗಳನ್ನು ಕೊಟ್ಟು ಹತ್ತೊಂಬತ್ತು ಜನ ಪೂರ್ವ ನಿಗದಿತ ಗುತ್ತಿಗೆದಾರರಿಗೆ ಆ ಕಾಮಗಾರಿಗಳನ್ನು ನಿರ್ವಹಣೆ ಮಾಡುವಂಥ ಗುತ್ತಿಗೆಯನ್ನು ಕೊಟ್ಟು ಒಂದೇ ಒಂದು ನಯಾ ಪೈಸೆಯಷ್ಟು ಕೆಲಸ ಮಾಡದೆ ಇಪ್ಪತ್ತ ಏಳು ಕೋಟಿ ರೂಪಾಯಿಯಷ್ಟು ಮೊತ್ತದ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮೊತ್ತದ ಹಣವನ್ನು ಬಿಡುಗಡೆ ಮಾಡಿರ್ತಾರೆ.